ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಕಾಂಗ್ರೆಸ್ ಹಿರಿಯ ಮುಖಂಡರು ಹಾಗೂ ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರಾದ ದೀಪಕ್ ಚುಂಚುರಿಯವರ ಜನ್ಮದಿನದ ನಿಮಿತ್ತ ಅಭಿಮಾನಿ ಬಳಗದ ವತಿಯಿಂದ ಮೇ 22ರಂದು ಸಂಜೆ 5 ಗಂಟೆಗೆ ಅಭಿನಂದನಾ ಸಮಾರಂಭ ಆಯೋಜಿಸಲಾಗಿದೆ ಎಂದು ಸ್ವಾಗತ ಸಮಿತಿ ಸದಸ್ಯರಾದ ನಾಗರಾಜ್ ಗುರಿಕಾರ್ ಸುದ್ದಿಗಾರರಿಗೆ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚುಂಚುರಿಯವರ ಜನ್ಮದಿನದ ನಿಮಿತ್ತ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ರಕ್ತದಾನ ಶಿಬಿರ, ಕಿವುಡು ಮಕ್ಕಳ ಶಾಲೆಯಲ್ಲಿ ಹಣ್ಣು ವಿತರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದರು. ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಸಂಜೆ 5 ಗಂಟೆಗೆ ಮುರುಘಾಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಶಾಸಕ ಪ್ರಸಾದ್ ಅಬ್ಬಯ್ಯ ಅಭಿನಂದನಾ ಸಮಾರಂಭ ಉದ್ಘಾಟಿಸುವರು. ಶಾಸಕ ಕೋನರೆಡ್ಡಿ, ಮಾಜಿ ಸಚಿವ ಹಿಂಡಸಗೇರಿ, ಇಸ್ಮಾಯಿಲ್ ತಮಟ್ಗಾರ್, ಶಿವಲೀಲಾ ಕುಲಕರ್ಣಿ, ಅಲ್ತಾಫ್ ಹಳ್ಳೂರ್, ವಿನೋದ್ ಅಸೋಟಿ, ಸುನೀಲ್ ಕುಮಾರ್ ಪಾಟೀಲ್, ದವನಪ್ಪ ಅಷ್ಟಗಿ, ದಾನಪ್ಪ ಕಬ್ಬೇರ್ ಹಾಗೂ ಪಾಲಿಕೆ ಸದಸ್ಯರು, ಕಾರ್ಯಕರ್ತರು, ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ OIG Savadi ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು. ಅಭಿಮಾನ ಬಳಗದ ಗೌರವಾಧ್ಯಕ್ಷರಾದ ಬಸವರಾಜ್ ಕಿತ್ತೂರ್, ಮಹಬೂಬ್ ಪಠಾಣ್, ಜೀಲಾನಿ ಜಾಲೇಗಾರ್, ಮಹೇಶ್ ಹುಲ್ಲನ್ನವರ್ ಸುದ್ದಿಗೋಷ್ಠಿಯಲ್ಲಿದ್ದರು. ನಂತರ ಮಾಜಿ ಮೇಯರ್ ದಾನಪ್ಪ ಕಬ್ಬೇರ್ ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ ದೀಪಕ್ ಚುಂಚುರಿ ಅವರಿಗೆ ಜನ್ಮದಿನದ ಶುಭಾಶಯ ತಿಳಿಸಿದರು.
ಈ ಅಭಿಮಾನ ಬಳಗದ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ. ಅದಕ್ಕಾಗಿ 27ನೇ ತಾರೀಕಿಗೆ ಹುಟ್ಟುಹಬ್ಬವನ್ನು ಜಾತ್ಯತೀತವಾಗಿ ಆಚರಿಸ್ತಾ ಇದ್ದೇವೆ. ದಯವಿಟ್ಟು ಆ ಬಗ್ಗೆ, ಆ ಪತ್ರಿಕಾ ಆ ಒಂದು ಹುಟ್ಟುಹಬ್ಬಕ್ಕೆ ನಮ್ಮೆಲ್ಲರ ಪತ್ರಿಕಾ ಮಿತ್ರರ ಸಹಕಾರ ಅವಶ್ಯ ಅಂತೇಳಿ ಈ ಮೂಲಕ ಕಳಕಳಿಯಿಂದ ವಿನಂತಿ ಮಾಡ್ಕೊತಾ ಇದ್ದೇವೆ. ಈಗ ದೀಪಕ್ ಚುಂಚೂರಿ ಅವರು ತಮ್ಮ ಚುನಾವಣೆಯಲ್ಲಿ ಸೋತರೂ ಸಹ ಎದೆಗುಂದದೆ ತಮ್ಮ ಸಾಮಾಜಿಕ ಸೇವೆಯಲ್ಲಿ ತೊಡಗಿಕೊಂಡು ಹಲವಾರು ಆಟೋ ರಿಕ್ಷಾಗಳು ಕೊಡಿಸಿದ್ದಾರೆ. ಸ್ವ ಇಚ್ಛೆಯಿಂದ ಒಂದು ಕಾಲೋನಿಯನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ಬ್ಯಾಂಕನ್ನು ತೆಗೆದು ಸೊಸೈಟಿಯನ್ನು ತೆಗೆದಿದ್ದಾರೆ. ಆ ಸೊಸೈಟಿಯಲ್ಲಿ ಸುಮಾರು ಒಂದು 10-15 ಜನರಿಗೆ ಉದ್ಯೋಗ ಕೊಡ್ತಕ್ಕಂಥ ಈ ರೀತಿ ಒಟ್ಟು ಈ ಭಾಗದಲ್ಲಿ ಯಾರು ತಮ್ಮನ್ನು ಕಷ್ಟ ಅಂತ ಕೇಳ್ಕೊಂಡು ಬರ್ತಾರ, ಆ ಕಷ್ಟಕ್ಕೆ ತಮ್ಮ ಕೈಯಲ್ಲಿ ಆದಷ್ಟು ಸಹಾಯವನ್ನು ಮಾಡಿ ಅವರಿಗೊಂದು ಮಾರ್ಗೋಪಾಯವನ್ನು, ಸರಿಯಾದ ದಿಕ್ಕಿನ ಬರೀತಕ್ಕಂಥ ಮಾರ್ಗೋಪಾಯವನ್ನು ದಾರಿ ತೋರಿಸ್ತಾ ಇದ್ದಾರೆ. ಅದರ ಅಂಗವಾಗಿ ಬರೀ ಆ ಅಂಗವಾಗಿ ಇವತ್ತು ನಾವೆಲ್ಲ ಅಭಿಮಾನಿ ಅವ್ರು ಬ್ಯಾಡ ಅಂದರು, ಏನನ್ನು ಬರ್ತಡೇ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ರು. ಅವ್ರು ಬ್ಯಾಡ ಅಂದ್ರು ಸಹ ನಾವು ಸ್ವ ಇಚ್ಛೆಯಿಂದ ಅಭಿಮಾನಿಗಳಾಗಿ ಅವರ ಒಂದು ಮಾಡ್ತಕ್ಕಂಥ ಸೇವೆಗೆ ಇನ್ನೂ ಹೆಚ್ಚಿನ ಶಕ್ತಿ ಬರಲಿ, ಅವ್ರಿಗೂ ಹುರುಪು ಬರಲಿ, ದೇವರು ಇನ್ನೂ ಅವ್ರಿಗೆ ಆಯುಷ್ಯ ಕೊಡಲಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಹುಟ್ಟುಹಬ್ಬ ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊತಾ ಇದ್ದೇವೆ.
5/2024ರಂದು ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮಾಜಿ ಮಹಾಪೌರರು ಮತ್ತು ಕಾಂಗ್ರೆಸ್ಸಿನ ಮುಖಂಡರು, ಕೊಡುಗೈ ದಾನಿಗಳಾಗಿರ್ತಕ್ಕಂಥ ಶ್ರೀ ದೀಪಕ್ ಚಿಂಚೋರೆ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂಥ ಈ ಸಂದರ್ಭದೊಳಗೆ ನಾನು ಅವರಿಗೆ ಶುಭಾಶಯಗಳನ್ನು ಕೋರ್ತೇನೆ. ಮತ್ತು ದೀಪಕ್ ಚಿಂಚೋರೆ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಅವರು ನನಗೆ ಏನು ನಾವು ಮಹಾನಗರ ಪಾಲಿಕೆ ಒಳಗಿದ್ವಿ, ಆವಾಗಿಂದ ನಮ್ಮ ಅವರ ಒಂದು ಸ್ನೇಹ. ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಬಡವರ ಬಗ್ಗೆ ಬಹಳ ಕಳಕಳಿ ಉಳ್ಳಂಥ ವ್ಯಕ್ತಿ ನಾ ಕಂಡಂಗೆ. ಮತ್ತು ಯಾವಾಗಲೂ ಏನೇ ತೊಂದರೆ ಬಂದ್ರೆ ಯಾರಿಗಾದರೂ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿ. ಅಂಥ ವ್ಯಕ್ತಿ ಇವತ್ತು ನಾಳೆ ಅವರ ಹುಟ್ಟುಹಬ್ಬವನ್ನು ಎಲ್ಲ ಗೆಳೆಯರ ಬಳಗ ಕೂಡ್ಕೊಂಡು ಮಾಡ್ತಾ ಇರೋದು ನನಗೆ ಭಾಳ ಸಂತೋಷ ಆಗಿದೆ. ಮತ್ತು ಈ ಸಂದರ್ಭದಲ್ಲಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಇಂಥ ಒಬ್ಬ ವ್ಯಕ್ತಿ ಹುಟ್ಟುಹಬ್ಬವನ್ನು ಆಚರಣೆ ಎಲ್ಲ ಸಾರ್ವಜನಿಕ ಕೂಡಿ ಮಾಡುವಂಥ ಸಂದರ್ಭದೊಳಗೆ ದೇವರು ಅವರಿಗೆ, ಬಡವರಿಗೆ ದೇವರು ಅವರಿಗೆ ಆಶ್ಚರ್ಯವನ್ನು ಕೊಟ್ಟು ಅವರಿಗೆ ಆಯುಷ್ಯವನ್ನು ಕೊಟ್ಟು ಕಾಪಾಡಬೇಕು. ಅವರು 100 ವರ್ಷ ಚಿರ ಕಾಲ ಬಾಳಿ ನೊಂದವರ ಬಾಳಲ್ಲಿ ಬೆಳಕನ್ನು ಕೊಡ್ತಕ್ಕಂಥ ಕೊಡುಗೆ ದಾನಿಯಾಗಿ ಬದುಕಬೇಕಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ.